ಸರ್, ಅಲ್ಲಿ ಬೆಂಗಳೂರೊಳಗೆ ಸೆಲೆಕ್ಷನ್ಸ್ ಇತ್ತು ಸರ್. ಫೋರ್ ಹಂಡ್ರೆಡ್ ಮೆಂಬರ್ಸ್ ಬಂದಿದ್ದರು ಸರ್. ಅದೋಗಿ ಸರ ಫಸ್ಟ್ ಕ್ಯಾಂಪ್ ಒಳಗೆ, ಸೆಕೆಂಡ್ ಕ್ಯಾಂಪ್, ತರ್ಡ್ ಕ್ಯಾಂಪ್, ಮೂರು ಕ್ಯಾಂಪ್ ಮಾಡಿದ್ರು ಸರ್. ಮೂರು ಕ್ಯಾಂಪ್ ಒಳಗೆ ಅವರು ಫಿಫ್ಟೀನ್ ಮೆಂಬರ್ಸ್, ಹದಿನೈದು ಜನ ತೊಗೊಂಡ್ರು ಸರ್. ಹದಿನೈದು ಜನನ ಅವ್ರು ಹರಿಯಾಣ ಒಳಗೆ ಒಯ್ದು ಸರ್. ಹರಿಯಾಣ ಒಳಗೆ ಸರ್ ಅಲ್ಲಿ ಕಾಂಪಿಟೇಷನ್ ಭಾಳ ಇತ್ತು ಸರ್. ಮತ್ತು ನಾವು ಚಲೋ ಆಡಿದ್ವಿ ಸರ್. ಎಲ್ಲ ಟೀಮ್ ಜೊತೆ ವಿನ್ ಆಗಿ ಸರ್, ನಮ್ದು ಲಾಸ್ಟ್ನೇಕ ಒಂದು ಸರ್, ಅದೊಂದು ವಿನ್ ಆಗ್ತೀವಿ, ಸೆಕೆಂಡ್ ಪ್ಲೇಸ್ ಆಕಿತ್ತು ಸರ್, ತರ್ಡ್ ಪ್ಲೇಸ್ ಆಯ್ತು ಸರ್. ಮತ್ತು ಸ್ಟಡೀಸ್ ಎಲ್ಲ ಸರ್ ಸ್ಕೂಲ್ ಒಳಗೆ ಮಾಡಿರ್ತೇನೆ ಸರ್. ನಮ್ಮ ಮಮ್ಮಿ ಅದು ಹೇಳ್ಕೊಡ್ತಾರೆ ಸರ್. ಎಲ್ಲ ಸರ್ಸು ಭಾಳ ಸಪೋರ್ಟ್ ಮಾಡ್ಯಾರ sir. Shrimanth sir sir Veeresh sir, committee member sir, ನಮ್ಮ ತಂದೆ ತಾಯಿ ಸರ್, ಎಲ್ಲರೂ ಭಾಳ ಸಪೋರ್ಟ್ ಮಾಡ್ಯಾರ ಸರ್. ಸಪೋರ್ಟ್ ಮಾಡಿದ್ದಕ್ಕೆ ನಾ ಇಲ್ಲಿ ಮಟ್ಟ ಬಂದೇನೆ ಸರ್. ಮತ್ತು ಮುಂದೆ ಇದನ್ನು ಅಂತಾರಾಷ್ಟ್ರ ಮಟ್ಟ ಆಡ್ಬೇಕಂತಂದು ಐತೆ ಸರ್, ಅದನ್ನು ಆಡ್ತೀನಿ ಸರ್.
ಈ ನಮ್ಮ ಸ್ಕೂಲ್ ಒಳಗೆ ಕಲಿಯುವಂಥ ವಿದ್ಯಾರ್ಥಿನಿ ಆರನೇ ತರಗತಿಯಿಂದ ಏಳು ಮತ್ತು ಎಂಟನೇ ತರಗತಿ ಮೂರು ವರ್ಷ ಕಠಿಣ ಪ್ರಯತ್ನದಿಂದ ಮತ್ತು ಆಕೆ ಮುಂಜಾನೆ ಆಯಿತು, ಈವ್ನಿಂಗ್ ಟೈಮ್ ಆಯಿತು, ವಿದ್ಯೆ ಜೊತೆ ಈ ಆಟವನ್ನು ಒಂದು ಶ್ರಮದಿಂದ ಇಲ್ಲಿ ನಮ್ಮ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ದಾಳೆ. ಆಮೇಲೆ ಇಲ್ಲಿ ನಡೆಯುವಂಥ ಶಾಲಾ ಹಂತದೊಳಗಾಗಲಿ, ಡಿಸ್ಟಿಕ್, ಡಿವಿಝನ್ ಈ ಹಂತದೊಳಗೂ, ಆಮೇಲೆ ರಾಜ್ಯ ಮಟ್ಟದೊಳಗೂ ಆಯ್ಕೆಯಾಗಿ ಈಗ ಒಂದು ಕರ್ನಾಟಕ ಟೀಮ್ ಪ್ರತಿನಿಧಿಸಿದ ಅಂದರೆ ನಮಗೆ ಧಾರವಾಡಕ್ಕೆ ಮತ್ತು ನಮ್ಮ ಶಾಲೆಗೆ ಒಂದು ಅತ್ಯುನ್ನತವಾದಂಥ ಒಂದು ಸ್ಥಾನ ತೊಗೊಂಬಂದಿದ್ದಾಳೆ. ಅದು ಅನ್ನೋದು ನಮ್ಗೆ ಹೆಮ್ಮೆ ಪಡುವಂಥ ವಿಚಾರ ಸರ್.
ಲಾಸ್ಟ್ ಇಯರ್ ನಾನು ಬಾಗಲಕೋಟೆ ಒಳಗೆ ಸಬ್ ಜೂನಿಯರ್ ನ್ಯಾಷನಲ್ ಇದ್ದಾಗ ನಾ ಸೆಲೆಕ್ಷನಿಗೆ ಕರ್ಕೊಂಡು ಹೋಗಿದ್ದೆ ಒಂದು ಟ್ರಯಲ್ ಅಂತಂದು. ಅವಾಗ ಕರ್ಕೊಂಡು ಹೋದೆ, ಆ ಸಲ ಆಗಲಿಲ್ಲ ಆಕಿದು. ಬಟ್ ಈ ವರ್ಷವೂ ಕರ್ಕೊಂಬಂದೆ ನಾನು. ಸೊ ಅವಾಗ ಫಸ್ಟ್, ಸೆಕೆಂಡ್, ಥರ್ಡ್ ಕ್ಯಾಂಪ್ ಒಳಗೆ ಆಯ್ಕೆಯಾಗಿ ಲಾಸ್ಟಿಗೆ ಆಯ್ಕೆ ಆದಳು ಆಕೆ. ಆಯ್ಕೆಯಾಗಿ ಹರಿಯಾಣ ಒಳಗೆ ಏನು ಕುರುಕ್ಷೇತ್ರ ಒಳಗೆ ಸಬ್ ಜೂನಿಯರ್ ನ್ಯಾಷನಲ್ ಇತ್ತಲ್ಲ, ಅಲ್ಲಿ ಹೋಗಿ ಆಡಿ ಪ್ಲೇಸ್ ಮಾಡ್ಕೊಂಡ್ ಬಂದ್ರು ಸರ್. ನಮಗಂತೂ ಹೆಮ್ಮೆ ಆಗತ್ತೆ ಸರ್.
ತಮ್ಮ ಮಗಳ
ಬಟ್ ಈಕಿ ಭಾಳ ಹಾರ್ಡ್ ವರ್ಕ್ ಮಾಡಿದಾಳೆ ಸರ್. ಬೆಳಗ್ಗೆ ಮಳೆ ಇರಲಿ, ಬೇಕಾದಿರಲಿ, ಐದೂವರೆ ಅಂದ್ರೆ ಏಳೋದು, ರನ್ನಿಂಗ್ ಮಾಡೋದು ಡೈಲಿ ಎಂಟರಿಂದ ಹತ್ತು ಕಿಲೋಮೀಟ್ರ್ ಡೈಲಿ, ಈವ್ನಿಂಗ, ಮಾರ್ನಿಂಗ್. ಆಮೇಲೆ ಅವರು ಪಿ ಸರ್ ಮಾತ್ರ ಭಾಳ ಆಕಿಗೆ ಅಂದ್ರೆ ಸಪೋರ್ಟ್ ಮಾಡಿದಾರೆ ಸರ್.
ಯಾಕಂದ್ರೆ ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಒಬ್ಬ ವಿದ್ಯಾರ್ಥಿನಿ ರಾಜ್ಯ ಮಟ್ಟದವರೆಗೂ ಹೋಗಿ ಅಲ್ಲಿ ಒಂದು ಪ್ರತಿಭೆಯನ್ನ ವ್ಯಕ್ತಪಡಿಸ್ತಾಳಂತಂದ್ರೆ ನಿಜವಾಗಲೂ ಇದು ನನ್ನ ಭಾಗ್ಯ ಅಂತ ನಾವು ಹೇಳ್ಬೋದು. ಯಾಕಂದ್ರೆ ಆ ಖುಷಿ ಆ ಮುಂದೆ ಆಕಿ ಏನಾರು ಮಾಡ್ತ ಹೋಗ್ತೀನಿ ಅಂತಂದ್ರೆ ನಾನು ಸಪೋರ್ಟ್ ಕೊಡ್ತೀನಿ ಆಕಿ ಗ್ಯಾರಂಟಿ. ಆಮೇಲೆ ಆಕಿಗೆ ಏನು ಸಹಾಯ ಸಹಕಾರ ಬೇಕು, ನಮ್ಮ ಶಾಲೆಯ ಆಡಳಿತ ಮಂಡಳಿ ಇರ್ಬೋದು ಅಥವಾ ನಮ್ಮ ಇಲಾಖೆ ಇರ್ಬೋದು, ಆ ಇಲಾಖೆಯ ಜೊತೆಗೆ ನಾವು ಸಂಪರ್ಕವನ್ನು ಇಟ್ಕೊಂಡು ನಮ್ಮ ಶಾಲೆಯಲ್ಲಿ ಇಂಥ ವಿದ್ಯಾರ್ಥಿ ಅಂತ ಹೇಳಿದ್ರೆ ಅವಳಿಗೆ ಮುಂದಿನ ದಿನಗಳೊಳಗೆ ಒಂದು ಒಳ್ಳೆಯ ಅವಕಾಶವನ್ನು ತಾವು ಕೊಡ್ರಿ ಅಂತೇಳಿ ಆಕೆಗೆ ಎಷ್ಟು ಸಾಧ್ಯ ಇದೆ ನಾವು ಪ್ರಯತ್ನವನ್ನು ಖಂಡಿತವಾಗಿ ನಾವು ಸಹಾಯ ಸಹಕಾರವನ್ನು ಕೊಡ್ತಾ ಇದ್ದೇನೆ.